K G F taluk Kyasamballi ಹೋಬಳಿ ಸರ್ವರೆಡ್ಡಹಳ್ಳಿ ಕಂದಾಯ ವೃತ್ತದ ಸರ್ವೆ ನಂಬರ್ ನಲವತ್ತಾರರಲ್ಲಿ ಒತ್ತುವರಿಯಾಗಿರುವ ಬಂಡಿದಾರಿಯನ್ನು ತೆರವುಗೊಳಿಸುವಂತೆ ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡುವಂತೆ ಸುಮಾರು ಎರಡು ವರ್ಷಗಳಿಂದ ಸತತವಾಗಿ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರು. ಇದುವರೆಗೂ ಕನಿಷ್ಠ ಪಕ್ಷ ಆ ಒಂದು ರಸ್ತೆಗೆ ಸಂಬಂಧಪಟ್ಟಂತೆ ತಾಲೂಕಾಡಳಿತದಿಂದ ಸುತ್ತಮುತ್ತಲ ಗ್ರಾಮಸ್ಥರ ಒಂದು ಆ, ವರದಿಯನ್ನು, ಅಂದರೆ ಗ್ರಾಮಸ್ಥರು ಏನು ಹೇಳ್ತಾರೆ ಅವರ ಗ್ರಾಮಸ್ಥರಿಂದ ವರದಿಯನ್ನು ತರಿಸಿ ಅದನ್ನು ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಸಲ್ಲಿಸಿ ರೈತರಿಗೆ ಅನುಕೂಲ ಮಾಡಬೇಕಾದಂಥ ತಾಲೂಕಾಡಳಿತ ಮತ್ತು ಕಂದಾಯ ಅಧಿಕಾರಿಗಳು ವಿಫಲವಾಗಿರುವುದನ್ನು ಖಂಡಿಸಿ ಈ ಕೂಡಲೇ ಬಂಡಿ ದಾರಿಯನ್ನು ಒತ್ತುವರಿ ತೆರವುಗೊಳಿಸಿ, ಇಲ್ಲವಾದರೆ ಆ ಒಂದು ಸರ್ವೆ ನಂಬರ್ ನಲವತ್ತಾರರ ಮಾಲೀಕರು ಒತ್ತುವರಿ ಮಾಡಿಕೊಂಡಿರುವ ಗೋಮಾಳ ಸರ್ವೆ ನಂಬರ್ ಐವತ್ತೊಂದು ಮತ್ತು ಐವತ್ತೆರಡರಲ್ಲಿನ ಸುಮಾರು ಐದರಿಂದ ಆರು ಎಕರೆ ಜಮೀನನ್ನು ಈ ಕೂಡಲೇ ಸರ್ವೆ ಮಾಡಿಸಿ ಅದನ್ನು ತೆರವುಗೊಳಿಸಬೇಕು, ಇಲ್ಲಾಂದರೆ ಬಂಡಿದಾರಿ ಒಂದು ತೆರವು ಮಾಡಬೇಕಂತೇಳಿ ದಿನಾಂಕ ಇಪ್ಪತ್ತ ಆ, ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಬೇತಮಂಗಲ ಹೃದಯ ಭಾಗದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯಿಂದ ಸುಮಾರು ಟ್ರ್ಯಾಕ್ಟರ್ಗಳೊಂದಿಗೆ ಆ ಒಂದು ಸರ್ವರೆಡ್ಡಿ ಹಳ್ಳಿಯ ಒತ್ತುವರಿಯಾಗಿರುವ ಸರ್ವೆನ ನಲವತ್ತಾರರವರೆಗೆ ಟ್ರ್ಯಾಕ್ಟರಿ ರ್ಯಾಲಿ ಮಾಡಿ ಆ ಅಲ್ಲಿಯ ಸ್ಥಳದಲ್ಲಿ ಆಹೋರಾತ್ರಿ ಧರಣಿ ಮಾಡುವ ಮುಖಾಂತರ ಇಲ್ಲ ರಸ್ತೆಯನ್ನು ತೆರವು ಮಾಡಿ, ಇಲ್ಲ ಒತ್ತುವರಿಯಾಗಿರುವ ಗೋಮಾಳ ಜಮೀನನ್ನು ಸರ್ವೆ ಮಾಡಿಸಿ ಆ ಒಂದು ಗೋಮಾಳ ಜಮೀನನ್ನು ಸರ್ಕಾರ ವಶಕ್ಕೆ ಪಡೆದು ಕುರಿಗಾಯಿಗಳಿಗೆ ಇಲ್ಲ ಜನಸಾಮಾನ್ಯರಿಗೆ ಮೀಸಲಿಡಬೇಕೆಂಬ ಹೋರಾಟಕ್ಕೆ ಸುತ್ತಮುತ್ತಲ ಎಲ್ಲ ರೈತರು ಭಾಗವಹಿಸಿ ನೊಂದ ರೈತರಿಗೆ ನ್ಯಾಯ ಕೊಡಿಸಬೇಕಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾಯಿದ್ದೀವಿ.